ರಾಯನ ಕುದುರೆ ಮನ ಸಕ್ರಿ ಬೀಳ್ತೈತಿ ಅಂತ ಹೇಳಲ್ಲ. ರಟಪಾಟ್ ರಾಯನ ಕುದುರೆ ಮನ ಸಕ್ರಿ ಬಂತ ತಂದೆ ಮುಂದೆ ಬಂದು ಹುಡುಗಿಯರಂತೂ, ಯಪ್ಪ ಅವ್ವ, ರಟಪಾಟ್ ರಾಯನ ಕುದುರೆ ಮನ ಸಕ್ರಿ ಬೀಳ್ತದಂತ ನಿನ್ನ ಮುಂದೆ ಹೇಳಂದ ನೋಡು ಅಂತ.
ಅಂದ್ರ ಬೀಗರ್ ಬಂದಿರ್ತಾರ. ಬೀಗರ್ ಬಂದ್ ಇಳಿದಾಗ ಅವ್ನ ಏನ್ ಕಿಚಡಿ ತಿರ್ತಾಳ ಸಂಗಟಿ ತಿರುಬೇಕಾದ್ರ ಉಪ್ಪು ಇರುದಿಲ್ಲ. ಇನ್ನು ಉಪ್ಪಿಲ್ಲ ಮನ್ಯಾಗ ಅಂತಂದ್ರೆ, ಇವೇನ್ ಮನ್ಯಾಗ ಉಪ್ಪಿಲ್ಲದ ಕುಂತಾವ ಏನ್ ನೀವು ಅಂತೇಳಿ ಕೇಸಿ ಅಂತ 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 ಬೀಗರ್ ಮುಂದೆ ಸುಮಾರು ಆಗ್ಬಾರ್ದು ಅಂತೇಳಿ
ಕುಳ್ಪಾಂಟಿ ಕುಳ್ಪಾಂಟಿ ಕೊಟ್ಟ ಸಿಗಮ್ಮ ಅವ್ರ.
ಮಗನ ಮುಂದೆ ಸುಮಾರು ಆಗ್ಬಾರ್ದು ಅಂತೇಳಿ ರಟಪಟ ರಾಯನ್ ಕುದುರೆ ಮನ ಸಕ್ರೆ ಬಿಟ್ಟು ಚಟಪಡ್ಸಾಕತ್ತಂತ. ರಟಪಟ ರಾಯನ್ ಕುದುರೆ ಅಂದ್ರ ಕಿಚಡಿ ಕುದಿಬೇಕಾದ್ರೆ ಉಕ್ಕತಿರ್ತೈತ್ಲ ಪುಟ್ಟ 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 ಅಂತ ಹೇಳಿ ಕೇಸ, ಅದೇ ರಟಪಟ ರಾಯನ್ ಕುದುರೆ. ಆದ್ರ ಆಕೆ ಗಂಡ ಇದ್ದಾವ ಏನ್ ಹೇಳ್ತಾನ ಮುಂದ?
ಮಗ ಇದ್ದಂತ ಬಂದು, ಯಪ್ಪ, ಹಿಂಗಿಂದ ರಟಪಾಟ್ ರಾಯನ ಕುದುರೆ ಮನ ಸಕ್ರಿ ಬೇಡಾಕತೈತಂತ ಅವ್ವ ಹೇಳಿರು.
ಅದಕ್ಕೆ ಅವ ಹೇಳ್ತಾನ ಕೌನ್ಸಿನ್ಯಾಗ ಅಂತಂದ್ರ,
ಚಂದ ಕುದುರೆ ಕೊಳ್ಳಾಗ ಜಂಗ.